ನಮಸ್ಕಾರ ಗೆಳೆಯರೇ, ಬ್ರಹ್ಮ ಸಮಾಜದ ಸ್ಥಾಪಕನೆಂದು ಹೆಗ್ಗಳಿಕೆಗೆ ಪಾತ್ರರಾದ ರಾಜಾರಾಮ್ ಮೋಹನ್ ರಾಯ್ ಮತ್ತು ಬ್ರಹ್ಮ ಸಮಾಜದ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ರಾಜಾರಾಮ್ ಮೋಹನ್ ರಾಯ್ ಅವರು 1774ರ ಆಗಸ್ಟ್ 14ರಂದು ಬಂಗಾಳದ ರಾಧಾನಗರದಲ್ಲಿ ಜನಿಸಿದರು. ಇವರ ತಂದೆ ರಮಾಕಾಂತ್ ರಾಯ್ ಮತ್ತು ತಾಯಿ ತಾರಣೀದೇವಿ. 1814ರಲ್ಲಿ ಆತ್ಮೀಯ ಸಭಾವನ್ನು ಸ್ಥಾಪಿಸಿದ್ದು ಮತ್ತು 1828ರಲ್ಲಿ Dwarakanath Tagore ನೊಂದಿಗೆ ಸೇರಿ ಕಲ್ಕತ್ತಾದಲ್ಲಿ ಬ್ರಹ್ಮ ಸಮಾಜವನ್ನು ಇವರು ಸ್ಥಾಪನೆ ಮಾಡುತ್ತಾರೆ. ದೇವರು ಒಬ್ಬನೇ, ಪ್ರತಿ ಧರ್ಮದಲ್ಲೂ ಸತ್ಯವಿದೆ, murti pooje ಮತ್ತು ಆಚರಣೆಗಳು ಅರ್ಥಹೀನ, ಸಾಮಾಜಿಕ ಅನಿಷ್ಟಗಳು ಧರ್ಮದೊಂದಿಗೆ ಯಾವುದೇ ಸಂಬಂಧ ಹೊಂದಿಲ್ಲ ಎಂಬ ತತ್ವಗಳನ್ನು ಬ್ರಹ್ಮ ಸಮಾಜದ ಮೂಲಕ ಇವರು ಬೋಧಿಸಿದರು. ರಾಜಾರಾಮ್ ಮೋಹನ್ ರಾಯ್ ಅವರ ಪ್ರಭಾವದಿಂದ ಅಂದಿನ ಗವರ್ನರ್ ಜನರಲ್ ವಿಲಿಯಂ ಬೆಂಟೆಕ್ ರವರು ಸತಿ ಪದ್ಧತಿಯನ್ನು 1829ರಲ್ಲಿ ರದ್ದುಪಡಿಸಿದರು. ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜದ ಮೂಲಕ ಜಾತಿ ಪದ್ಧತಿ, balya vivaha, ಹೆಣ್ಣು ಶಿಶುಹತ್ಯೆ, ಬಹುಪತ್ನಿತ್ವವನ್ನು ವಿರೋಧಿಸಿದರು ಮತ್ತು ವಿಧವಾ ವಿವಾಹ ಮತ್ತು ಅಂತರ್ಜಾತೀಯ ವಿವಾಹಗಳನ್ನು ಪ್ರೋತ್ಸಾಹಿಸಿದರು. ಇವರನ್ನು ಆಧುನಿಕ ಭಾರತದ ನಿರ್ಮಾಪಕ ಮತ್ತು ಭಾರತೀಯ ನವೋದಯದ ಧ್ರುವತಾರೆ ಎಂದು ಕರೆಯಲಾಗಿದೆ. ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳಿ ಭಾಷೆಯಲ್ಲಿ ಸಂವಾದ ಕೌಮುದಿ ರಚಿಸಿದ್ದು, ಇದು ಬ್ರಹ್ಮ ಸಮಾಜದ ಬೈಬಲ್ ಎಂದು ಹೆಸರುವಾಸಿಯಾಗಿದೆ. ರಾಜಾರಾಮ್ ಮೋಹನ್ ರಾಯ್ ಅವರು 1833ರ ಸೆಪ್ಟೆಂಬರ್ 27ರಂದು ಇಂಗ್ಲೆಂಡಿನ ಬ್ರಿಸ್ಟಾಲ್ನ ಸ್ಟೆಪ್ಲೆಟಾನ್ ನಗರದಲ್ಲಿ ಮರಣ ಹೊಂದಿದರು. ರಾಜಾರಾಮ್ ಮೋಹನ್ ರಾಯ್ ಅವರ ಮರಣದ ನಂತರ 1866ರಲ್ಲಿ ಬ್ರಹ್ಮ ಸಮಾಜವು ವಿಭಜನೆಯಾಗಿತು.